ವಿಮಾನ ಯಾವ ರೀತಿಯಾಗಿ ಪತನ ಆಗಿದೆ, ಮರಕ್ಕೆ ಡಿಕ್ಕಿ ಹೊಡೆದು ಪತನ ಆಗಿರುವಂತಹ ದೃಶ್ಯಗಳನ್ನ ಕೂಡ ಗಮನಿಸ್ತಾ ಇದ್ದೀರಿ. ಯಾವ ರೀತಿಯಾಗಿ ಆಕಾಶದ ಎತ್ತರಕ್ಕೆ ಹೊಗೆ ಆವರಿಸ್ಕೊಂಡಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ನೋಡಿ, ಇದೇ ವಿಮಾನ ಯಾವ ರೀತಿಯಾಗಿ ಪತನ ಆಯ್ತು, ಬಿದ್ದಿದೆ ಅನ್ನೋದನ್ನ ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ರನ್ವೇ ಬಿಟ್ಟ ಕೆಲವೇ ಕ್ಷಣಗಳಲ್ಲೇ ಈ ಒಂದು ಪತನ ಆಗಿದೆ. ಒಟ್ಟು ಇನ್ನೂರ ನಲವತ್ತೆರಡು ಜನರು ಇದ್ದಂತಹ ವಿಮಾನ ಟೇಕ್ ಆಫ್ ಆಗಿ ಕೆಲವೇ ಕ್ಷಣಗಳಲ್ಲಿ ಪತನ ಆಗಿರೋ ಹಿನ್ನೆಲೆಯಲ್ಲಿ ಸಾಕಷ್ಟು ಆತಂಕಗಳು ಕೂಡ ಹೆಚ್ಚಾಗ್ತಾ ಇದೆ. ಮಾಜಿ ಸಿಎಂ ಕೂಡ ಇದ್ರು ಅನ್ನುವಂತಹ ಡೀಟೇಲ್ಸ್ಗಳು ಕೂಡ ಲಭ್ಯವಾಗ್ತಾ ಇದೆ. ಈಗಾಗಲೇ ಕೇಂದ್ರದಿಂದ ಕೂಡ ಮಾಹಿತಿ ಕಲೆ ಹಾಕುವಂತಹ ಪ್ರಯತ್ನಗಳು ಕೂಡ ಆಗ್ತಾ ಇದೆ. ಡೀಟೇಲ್ಸ್ ಅನ್ನ ಕೂಡ ಕೇಳಿದೆ ಕೇಂದ್ರ, ಯಾರ್ಯಾರು ಎಲ್ಲೆಲ್ಲಿಗೆ ಹೋಗ್ತಾ ಇದ್ರು ಎಲ್ಲವನ್ನ ಕೂಡ ಕೇಂದ್ರ ಮಾಹಿತಿ ಕಲೆ ಹಾಕ್ತಾ ಇದೆ. ನೋಡಿ ಯಾವ ರೀತಿಯಾಗಿ ಪತನ ಆಗಿದೆ. ಎಸ್, ನಾನು ಈಗಾಗ್ಲೇ ಹೇಳ್ತಾ ಇದ್ದೆ, ನಿರ್ಮಾಣ ಹಂತದ ಕನ್ಸ್ಟ್ರಕ್ಷನ್ ಆಗ್ತಾ ಇರುವಂತಹ ಬಿಲ್ಡಿಂಗ್ ಮೇಲೆ ವಿಮಾನ ಬಿದ್ದಿರುವಂತಹ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಗ್ಯಾರಂಟಿ ನ್ಯೂಸ್ ನ ಸ್ಕ್ರೀನ್ ಮೇಲೆ ಯಾವ ರೀತಿಯಾಗಿ ಜನರು ಕೂಡ ಅಲ್ಲಿ ಆವರಿಸ್ಕೊಂಡಿದ್ದಾರೆ ಅನ್ನೋದನ್ನ ನೋಡ್ತಾ ಇದ್ದೀರಿ. ಸುತ್ತಮುತ್ತಲ ಪ್ರದೇಶದಲ್ಲಿ ದಟ್ಟ ಹೊಗೆ ಒಂದ್ ಕಡೆ ಆದ್ರೆ ಅಲ್ಲಿ ವಿಮಾನದಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ದಂತಹ ಜನರು ಕೂಡ ನರಳಾಟವನ್ನ ಅನುಭವಿಸ್ತಾ ಇದ್ದಾರೆ. ಬೇಗ ಅವರ ರಕ್ಷಣೆ ಕೂಡ ಮಾಡಬೇಕಾಗಿದೆ. ಮತ್ತೆ ಮತ್ತೊಂದು ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಆಸ್ಪತ್ರೆಯ ಮುಂಭಾಗದಲ್ಲಿ ಯಾವ ರೀತಿಯಾಗಿ ಜನಸಂದಣಿ ಇದೆ ಮತ್ತೆ ಪೇಷಂಟ್ಸ್ಗಳನ್ನ ಯಾವ ರೀತಿಯಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ವಿಮಾನ ಪತನ ಆದಂತಹ ಹಿನ್ನೆಲೆಯಲ್ಲಿ ಇದೀಗ ಅಲ್ಲಿ ತುರ್ತು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರ ಜೊತೆ ಜೊತೆಗೆ ಪ್ರತಿಯೊಬ್ಬರನ್ನೂ ಕೂಡ ಆಸ್ಪತ್ರೆಗೆ ದಾಖಲು ಮಾಡುವಂತಹ ಕೆಲಸಗಳು ಕೂಡ ಆಗ್ತಾ ಇದೆ. ಪತನಕ್ಕೀಡಾದಂತಹ ವಿಮಾನದಲ್ಲಿ ಮಾಜಿ ಮುಖ್ಯಮಂತ್ರಿ ಕೂಡ ಇದ್ರು ಅನ್ನುವಂತಹ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ. ವಿಜಯ್ ರೂಪಾನಿ ಡೀಟೇಲ್ಸ್ ನೀಡ್ತಾರೆ ದಿಲೀಪ್. ದಿಲೀಪ್, ಮಾಜಿ ಸಿಎಂ ವಿಜಯ್ ರೂಪಾನಿ ಅವರು ಕೂಡ ಇದ್ರು ಅನ್ನುವಂತಹ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ. ಸದ್ಯಕ್ಕೆ ಏನಾಗ್ತಾ ಇದೆ? ಇನ್ನೂರ ನಲವತ್ತೆರಡು ಜನ ಇದ್ದಂತಹ ಈ ಒಂದು ವಿಮಾನ ಪತನ ಆಗಿದೆ. ಸಾವು ನೋವಿನ ಬಗ್ಗೆ ಏನಾದ್ರೂ ಡೀಟೇಲ್ಸ್ ಸಿಕ್ಕಿದ್ಯಾ?
ಹೌದು ರಮ್ಯಾ, ಈಗ ಒಂದು ರಕ್ಷಣಾ ಕಾರ್ಯಾಚರಣೆ ಏನು ಒಂಥರ ಸಮರೋಪಾದಿಯಲ್ಲಿ ನಡೀತಾ ಇದೆ. ಈ ಒಂದು ವಿಮಾನ ಏನಾಯ್ತು ಅಂತ ಎ ಟಿ ಸಿ ಇಂದ ಏನು ಏರ್ ಟ್ರಾಫಿಕ್ ಕಂಟ್ರೋಲರ್ ಇರ್ತಾರೆ ಅವರಿಂದ ಇವ ಈ ಕುರಿತಾದಂತ ಮಾಹಿತಿಯನ್ನ ಸಂಗ್ರಹ ಮಾಡುವಂತ ಕೆಲಸ ಆಗಿದೆ. ಮೊದಲಿಗೆ ತಿಳಿದು ಬಂದಿರೋ ಮಾಹಿತಿ ಪ್ರಕಾರ ವಿಮಾನ ಏನೊಂದು ಟೇಕ್ ಆಫ್ ಆಯ್ತು. ವಿಮಾನ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ಅಂದ್ರೆ ಒಂದು ಗಂಟೆ ಐವತ್ತು ನಿಮಿಷಕ್ಕೆ ವಿಮಾನದ ಪೈಲಟ್ ಎಮರ್ಜೆನ್ಸಿ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡ್ತಾರೆ. ಕೂಡಲೇ ಅವರು ಅದನ್ನ ಎ ಟಿ ಸಿಗೆ ಮಾಹಿತಿ ಕೊಡ್ತಾರೆ. ಎ ಟಿ ಸಿಗೆ ಮಾಹಿತಿ ಕೊಟ್ಟು ಅದಕ್ಕೆ ಸಂಬಂಧಪಟ್ಟಂಗೆ ಸೂಕ್ತ ಕ್ರಮ ಕೈಗೊಳ್ಳೋಕೆ ಕೆಲವೇ ಸೆಕೆಂಡ್ಗಳಲ್ಲೇ ವಿಮಾನ ಒಂದು ಒಂದು ನಿರ್ಮಾಣ ಹಂತದ ಕಟ್ಟಡಕ್ಕೆ ಮತ್ತೆ ಮರಗಳಿಗೆ ಅಪ್ಪಳಿಸುತ್ತೆ. ಅಪ್ಪಳಿಸಿ ಒಂದು ಜೋರಾದ ಶಬ್ದ ಕೇಳುತ್ತೆ. ಎ ಟಿ ಸಿಗೆ ಸಿಕ್ಕಿರೋ ಸದ್ಯದ ಮಟ್ಟಿಗೆ ಸಿಕ್ಕಿರೋ ಮಾಹಿತಿ ಇದೆ. ಅಂದ್ರೆ ತಾಂತ್ರಿಕ ದೋಷ ಅಂದ್ರೆ ಏನು? ವಿಮಾನದ ಎಂಜಿನ್ ಏನಾದ್ರು ವೈಫಲ್ಯ ಆಗಿತ್ತಾ ಅಥವಾ ವಿಮಾನದ ಎಂಜಿನ್ಗೆ ಏನಾದ್ರು ಅಕ್ಕಿ ಡಿಕ್ಕಿ ಹೊಡಿತಾ? ಇದ್ರ ಬಗ್ಗೆ ಯಾವುದೇ ಮಾಹಿತಿ ಇದುವರೆಗೂ ಸಿಕ್ಕಿಲ್ಲ. ಆದ್ರೆ ವಿಮಾನ ಇಲ್ಲಿ ಏನೊಂದು Ahmedabad ಹೊರಟಿತ್ತು, ಟೇಕ್ ಆಫ್ ಆಗಕ್ಕೆ ಮುನ್ನ ವಿಮಾನ ತಾಂತ್ರಿಕವಾಗಿ ಯಾವುದೇ ರೀತಿಯಾದಂತ ಸಮಸ್ಯೆ ಇರಲಿಲ್ಲ. ಆದ್ರೆ ವಿಮಾನ ಹಾರಿದ ಕೆಲವೇ ಸೆಕೆಂಡ್ಗಳಲ್ಲಿ ಈ ಒಂದು ಘಟನೆ ಆಗಿದೆ ಅನ್ನೋದು ಮಾಹಿತಿ ಸಿಗ್ತಾ ಇರೋದು. ಮತ್ತೆ ಏನೊಂದು ನಿರ್ಮಾಣ ಹಂತದ ಕಟ್ಟಡಕ್ಕೆ ಒಂದು ಡಿಕ್ಕಿ ಹೊಡೆದಿರೋ ಹಿನ್ನೆಲೆಯಲ್ಲಿ ಮತ್ತೆ ಮರಗಳ ಮೇಲೆ ಬಿದ್ದಿರೋ ಹಿನ್ನೆಲೆಯಲ್ಲಿ ಆ ಪ್ರದೇಶದಲ್ಲಿ ಜನಗಳು ಎಷ್ಟು ಎಷ್ಟು ಪ್ರಮಾಣದಲ್ಲಿದ್ರು, ಸಾಮಾನ್ಯ ಜನರಿಗೆ ಏನಾದ್ರು ಆಗಿದೆಯಾ ಅಥವಾ ಬರೀ ವಿಮಾನದಲ್ಲಿದ್ದ ಪ್ರಯಾಣಿಕರು ಮತ್ತೆ ಸಿಬ್ಬಂದಿ ವರ್ಗಕ್ಕೆ ಮಾತ್ರ ಹಾನಿಯಾಗಿದೆಯಾ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಾಗಿದೆ. ಮತ್ತೆ ಈಗ ಕೆಲವೊಂದು ಸಿಗ್ತಿರೋ ಮಾಹಿತಿಗಳ ಪ್ರಕಾರ ವಿಮಾನ ನಿಲ್ದಾಣ ಮತ್ತೆ ಆ ನಂತರ ಆಸ್ಪತ್ರೆಗಳಿಗೆ ಸ್ಟ್ರೆಚರ್ಗಳ ಮೂಲಕ ಗಾಯಾಳುಗಳನ್ನ ಸಾಗಿಸ್ತಾ ಇದ್ದಾರೆ. ಬಹುತೇಕ ಗಾಯಾಳುಗಳು ಸುಟ್ಟ ಗಾಯಗಳಿಂದ ಬಳಲ್ತಾ ಇದ್ದಾರೆ. ಹಾಗಾಗಿ ಎಷ್ಟು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ, ಎಷ್ಟು ಜನ ಮೃತಪಟ್ಟಿದ್ದಾರೆ ಅನ್ನೋದ್ರ ಮಾಹಿತಿ ಸಿಗ್ಬೇಕಾಗಿದೆ. ವಿಜಯ್ ರೂಪಾನಿ ಅವರು, ಅದರಲ್ಲೂ ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾನಿ ಅವ್ರಿಗೆ ಏನಾಗಿದೆ?